ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಆ, ಇವತ್ತು ನಾನು ಒಂದು ವಿಷಯನ, ಎಲ್ರಿಗೂ ಗೊತ್ತು, ಸೌಜನ್ಯ ಸೌಜನ್ಯ ಸೌಜನ್ಯ, ಎಲ್ಲ ಕಡೆನೂ ಸೌಜನ್ಯನ ವಿಷಯನೇ ನಡೀತಾ ಇದೆ. ಆ, ಆ ಹೆಣ್ಣಿಗೆ ನ್ಯಾಯ ಸಿಗಲೇಬೇಕು. ಹನ್ನೆರಡು ವರ್ಷದಿಂದ ಆ ತಪ್ಪನ್ನು ಮಾಡಿರೋ ಆ, ಅಪರಾಧಿ ಸಿಕ್ಕಿಲ್ಲ ಅಂತ ಅಂದರೆ ಅದು ಒಂದು ದೊಡ್ಡ ಕೇಸೇನೆ ಹೇಳ್ಬೇಕಂದ್ರೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಏನು ವಿಷಯ ಮಾತಾಡೋಣ ಅಂತ ಬಂದಿದ್ದೀನಿ ಅಂದರೆ, ಎಲ್ಲ ಕಡೆನೂ ಸೌಜನ್ಯ ಅವ್ರದ್ದೇ ಸುದ್ದಿ. ಎಲ್ಲಿ ನೋಡಿದ್ರು, ಯೂಟ್ಯೂಬಲ್ಲಿ ನೋಡಿದ್ರು, ಫೇಸ್ಬುಕ್ಕಲ್ಲಿ ನೋಡಿದ್ರು, ಇನ್ಸ್ಟಾಗ್ರಾಮಲ್ಲಿ ನೋಡಿದ್ರು, ಎಲ್ಲ ಕಡೆನೂ ಸೌಜನ್ಯ ಅವ್ರದ್ದೇ ಸುದ್ದಿಯಾಗಿದೆ. ನಾನು ಕೂಡ ಅದ್ರ ಬಗ್ಗೆನೇ ಮಾತಾಡೋಣ ಅಂತ ಬಂದಿದ್ದೀನಿ. ಸುಮಾರು ಜನ ಸುಮಾರು ಥರ ಮಾತಾಡ್ತಾ ಇದ್ದಾರೆ ಫ್ರೆಂಡ್ಸ್. ಇದರಲ್ಲಿ ಜನರನ್ನೇ ಕನ್ಫ್ಯೂಸ್ ಮಾಡೋ ರೀತಿನೂ ಆಗ್ತಾ ಇದೆ. ಕೆಲವೊಂದಷ್ಟು ಜನ ದೇವಸ್ಥಾನದ ಬಗ್ಗೆ ಆ, ಏನೋ ಆ- ಮಾತಾಡಿಲ್ಲ. ಈಗ ಸಮೀರ್ ಎಮ್ ಡಿ ಅವರು ಒಂದು ವಿಡಿಯೋ ಮಾಡಾಕಿದ್ದಾರೆ. ಅದು ತುಂಬಾ ಚೆನ್ನಾಗಿ ಸಿನಿಮ್ಯಾಟಿಕ್ಕಾಗೆ ತುಂಬ ಚೆನ್ನಾಗಿ ವಿಡಿಯೋನ ಮಾಡಾಕಿದ್ದಾರೆ. ಅವರು ಡೀಟೇಲ್ಸ್ನೆಲ್ಲ ಕಲೆಕ್ಟ್ ಮಾಡಿ ನಾನು ವಿಡಿಯೋ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಮತ್ತು ಅದರಿಂದ ನನಗೆ ತೊಂದರೆ ಆಗ್ಬೋದು, ಆ, ನೀವೆಲ್ಲ ಹೆಲ್ಪ್ ಮಾಡಿ ಅಂತಲೂ ಕೇಳ್ಕೊಂಡಿದ್ದಾರೆ. ಆ, ನೀವೆಲ್ಲ ಅಂದರೆ ಸೌಜನ್ಯ ಪರ ಹೋರಾಡಿ ಅಂತ ಕೇಳ್ಕೊಂಡಿದ್ದಾರೆ ಹೊರತು ಅವ್ರನ್ನ ನನ್ನನ್ನು ಉಳಿಸಿ ಅಂತ ಎಲ್ಲ ಕೇಳ್ಕೊಂಡಿಲ್ಲ. ಅದರಲ್ಲಿ ಕೆಲವೊಂದಷ್ಟು ಜನ, ನಾನು ವಿಡಿಯೋನ ಹಾಕ್ಬೋದೇನೋ ಗೊತ್ತಿಲ್ಲ, ಒಟ್ನಲ್ಲಿ ಹಾಕಿರ್ತೀನಿ. ಕೆಲವೊಂದಷ್ಟು ಜನ ಕೆಲವೊಂದು ಥರ ಮಾತಾಡ್ತಾ ಇದ್ದಾರೆ, ಏನು ಅಂತ ನೀವೇ ನೋಡ್ಕೊಂಡು ಬನ್ನಿ. ನೋಡಿ, ಈ ರೀತಿ ಮಾತಾಡಿದ್ದಾರೆ. ಅದರಲ್ಲಿ ಅವ್ರು ಹೇಳಿರೋದು ಅವರು ಜೈನ ಧರ್ಮದವರು ಅಂತ. ಯಾರು? ಗೌಡ್ರು ಫ್ಯಾಮಿಲಿಯವರು ಜೈನ ಧರ್ಮದವರು. ಆ, ಅದು ಈಗಲೇ ಗೊತ್ತಾಗ್ತಾ ಇರೋದು ಅಂತಲೂ ಹೇಳಿದ್ದು. ಅದು ಜೈನ್ ಟೆಂಪಲ್ ಅನ್ನೋದು ಈಗ ಗೊತ್ತಾಗ್ತಾ ಇರೋದು. ಹೌದು, ಅದು ಜೈನರ ಟೆಂಪಲ್ ಅನ್ನೋದು ಗೊತ್ತಾಗ್ತಾ ಇರೋದು ಈಗ. ನಾವು ಹಿಂದೂ ಟೆಂಪಲ್ ಅಂತಲೇ ಅನ್ಕೊಂಡಿದ್ದು ಅದನ್ನ. ಹಿಂದೂ ಟೆಂಪಲ್ ಅನ್ನೋದಕ್ಕಿಂತ ಅದೊಂದು ಆ, ಜಾತಿ ಬರಲ್ಲ ಫ್ರೆಂಡ್ಸ್, ಜಾತಿ ಆ, ಲೆಕ್ಕನೇ ಇಲ್ಲ, ಇಂಪಾರ್ಟೆಂಟ್ ಆಗೋದೇ ಇಲ್ಲ ಅಲ್ಲಿ. ಆ, ಹಿಂದಿ ಹಿಂದಿಯವರು ಪೂಜಿಸ್ತಾರೆ. ಅಂದರೆ Muslims, Christian, Hindu, Muslims, Christian ಮೂರು ವಿಧದಲ್ಲಿ ಮೂರು ಜನಕ್ಕೆ ಮೂರು ಮೂರು ವಿಧಾನದಲ್ಲಿ ದೇವರುಗಳನ್ನು ಪೂಜಿಸ್ತಾರೆ ಅಲ್ವಾ? ಹಾಗೇನೆ ಶಿವ ಎಲ್ಲರೂ ಪೂಜಿಸ್ತಾರೆ. ಇದರಲ್ಲಿ ಜೈನ್ಸ್ ಏನು, ಹಿಂದೂ ಏನು, ಬೇರೆ ಏನು ಅಲ್ವಾ? ಆ, ಇರೋದೇ ಅದರಲ್ಲಿ ಮೂರಿದು. ಅದರಲ್ಲೂ ಯಾರು ಜಾತಿ ಭೇದ ಭಾವ ಮಾಡ್ತಾ ಇಲ್ಲ. ಅಂಥದ್ರಲ್ಲಿ ನೀವುಗಳು ಬಂದು ಕೆಟ್ಟ ಕೆಟ್ಟ ಪದ ಎಲ್ಲ ಯೂಸ್ ಮಾಡೋದು ತಪ್ಪು. ನೀ ಇವನು ಯಾವನೋ ಬಂದು ವಿಡಿಯೋ ಹಾಕ್ದ, ಅದಕ್ಕೆ ಸು ಇಷ್ಟೆಲ್ಲ ಚೇಲಗಳು ಚೇಲಾಗಳು ಅಂತ ಬಳಸಿದ್ದು ತಪ್ಪು. ಚೇಲಾಗಳು ಅಂತ ಬಳಸಿ.
ತುಂಬ ರೂಡಾಗಿ ಮಾತಾಡಿದ್ದಾರೆ. ಅವರು ಏನಿಲ್ಲ, ಅದರಲ್ಲಿ ಇರೋದನ್ನೇ ಕ್ಲಿಯರಾಗಿ ಹೇಳಿದ್ದಾರೆ. ಅದು ಅವರು ವಿಷಯನ ಕಲೆಕ್ಟ್ ಮಾಡಿ ಅವ್ರೂರಿನ ಪೊಲೀಸ್ ಆದಂಥ, ಅಂದರೆ ರಿಸೈನ್ ಮಾಡಿರೋವಂಥ ಪೊಲೀಸ್ ಅವರಿಂದನೇ ಎಲ್ಲದನ್ನು ಕಲೆಕ್ಟ್ ಮಾಡಿ ಅವರು ವಿಡಿಯೋನ ಮಾಡಿರೋದು ಅಲ್ವಾ? ಅದು ಅವ್ರು ಸಮೀರ್ ಅವ್ರ ವಿರುದ್ಧವಾಗಿ ಯಾಕೆ ಆ ಥರ ಮಾಡಬೇಕು ಅಲ್ವಾ? ಅವರು ಕೋರ್ಟು ಕೇಸ್ಗಳು ಎಲ್ಲವೂ ಇದಾವೆ ಅಂತ ಹೇಳಿದ್ರಲ್ವಾ ನೀವು, ದೇಶದಲ್ಲಿ ಕೋರ್ಟು ಕೇಸ್ ಇಲ್ವಾ, ಹೇಳೋರು ಕೇಳೋರು ಇಲ್ವಾ ಅಂತ ಹೇಳಿದ್ರಲ್ಲ, ಅದು ಕೇಳೋ ಕಾ ಕೇಳೋ ಹಂಗಾಗ್ಲಿ. ಇದ್ರ ಬಗ್ಗೆ ಹನ್ನೆರಡು ವರ್ಷ ಆದರೂ ನ್ಯಾಯ ಸಿಕ್ಕಿಲ್ವಲ್ಲ, ಈ ಕೇಳೋ ಹಾಗಾಗ್ಲಿ ಅಂತಲೇ ವಿಡಿಯೋನ ಮಾಡಿರೋದವರು ಸಮೀರ್ ಅವರು ಅಲ್ವಾ? ಹಂಗಾಗಿ ನಾವು ತಾಳ್ಮೆಯಿಂದ ಕಾಯಬೇಕು, ಅದನ್ನು ಬಿಟ್ಟು ಏನೇನೋ ಮಾತಾಡೋದಲ್ಲ, ಆಯಿತಾ? ವೀರೇಂದ್ರ ಹೆಗ್ಗಡೆ ಅವರು ಸಹ ವಿಡಿಯೋನ ಮಾಡಿ ಹಾಕಿದರೆ ಅದನ್ನು ಸಹ ನಾನು ಹಾಕ್ತೀನಿ ನೋಡಿ ಸೈಡಲ್ಲಿ. ಹಾಗೆ ಇದ್ರ ಬಗ್ಗೆ ಜಾಸ್ತಿ ಮಾತಾಡೋಕ್ಕೆ ಇಷ್ಟ ಆಗಲ್ಲ ಫ್ರೆಂಡ್ಸ್, ಯಾಕಂದರೆ ಸೌಜನ್ಯ ಅವ್ರನ್ನ ಅಷ್ಟು ಕ್ರೂರವಾಗಿ ಸಾಯಿಸಿದ್ದಾರೆ, ಇದಕ್ಕೆ ನ್ಯಾಯ ಸಿಗಲೇಬೇಕು. ನಾನು ಒಂದು ಹೆಣ್ಣಾಗಿ ನನಗೆ ಗ ಹೆಣ್ಮಕ್ಳು ಇಲ್ಲದೆ ಇರ್ಬೋದು, ನಮ್ಮಮ್ಮ, ನಮ್ಮ ಅಕ್ಕ ತಂಗಿದಿರು, ಜಗತ್ತಲ್ಲಿ ಇನ್ನೂ ಎಷ್ಟು ಜನ ಹೆಣ್ಣಿದ್ದಾರೆ, ಇವ್ರಿಗೆಲ್ಲ ನೆಕ್ಸ್ಟ್ ಅನ್ಯಾಯ ಆಗಬಾರ್ದು ಫ್ರೆಂಡ್ಸ್. ಯಾರು ಆ ತಪ್ಪನ್ನು ಮಾಡಿದಾರೋ ಅವರು ಆದಷ್ಟು ಬೇಗ ಸಿಗಾಕೊಂಡು ಅವ್ರಿಗೆ ಗಲ್ಲು ಶಿಕ್ಷಣೆ ಆಗಬೇಕು ಅಂತ ನಾವು ಕೇಳ್ಕೊಳ್ಳೋಣ. ಮತ್ತು ದೇವ್ರನ್ನ ಇದರಲ್ಲೆಲ್ಲ ಎಳಿಬೇಡಿ ಫ್ರೆಂಡ್ಸ್, ದಯವಿಟ್ಟು ದೇವ್ರನ್ನ ಎಳಿಬೇಡಿ. ಇದಕ್ಕೆ ನ್ಯಾಯ ಸಿಕ್ಕೇ ಸಿಗುತ್ತೆ, ಅದಕ್ಕೇನೆ ದೇವರು ಸಹ ಇದನ್ನು ಇಷ್ಟು ಸ್ಟ್ರಾಂಗ್ ಆಗಿ ಎಲ್ಲರಿಗೂ ಗೊತ್ತಾಗಿ ಈ ಕೇಸಿನ ಮುಂದೆ ಹೋಗ್ಲಿ ಅನ್ನೋ ಥರ ಇದು ಮಾಡ್ತಾ ಇರೋದು. ಇನ್ನೇನು, ಯೂಟ್ಯೂಬಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ತುಂಬಾ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ. We want justice Soujanya ಅಕ್ಕ. ಹನ್ನೆರಡು ವರ್ಷದಿಂದ ಆಗಿರೋದಿದು, ಇನ್ನೂ ನ್ಯಾಯ ಸಿಕ್ಕಲ್ಲ ಅಂದರೆ ತುಂಬಾ ಬೇಜಾರಾಗುತ್ತೆ. ಈ ಥರ ಆಗಬಾರ್ದಾಗಿತ್ತು, ಆ ಮುಂದೆ ಆಗಬಾರ್ದು, ಆ ರೀತಿ ನೋಡ್ಕೊಬೇಕು ಅಷ್ಟೇ. ದಯವಿಟ್ಟು ರೂಮರ್ಸ್ಗಳು ಏನೇನೋ ಇದು ಹೇಳ್ತಾ ಇರೋದನ್ನೆಲ್ಲ ದಯವಿಟ್ಟು ನಿಲ್ಲಿಸಿ. ದೇವ್ರ ಮೇಲೆ ಅದೇ ಬೇರೆ ರೀತಿಯಾದ ಒಂದು ಗೌರವ ಎಲ್ಲ ಇದೆ, ದೇವ ದೇವ್ರನ್ನ ಎಳಿಬೇಡಿ. ಎಲ್ಲದು ನೋಡ್ತಿರ್ತಾನೆ, ಕೆಟ್ಟದ್ದು ನೋಡ್ತಿರ್ತಾನೆ, ಒಳ್ಳೇದು ನೋಡ್ತಿರ್ತಾನೆ. ಸರಿ, ಅದು ಶಿಕ್ಷೆ ಕೊಟ್ಟೆ ಕೊಡ್ತಾನೆ, ಕೊಡೋ ಟೈಮ್ ಬಂದಾಗ. ಆ ಟೈಮ್ ಈಗಲೇ ಬಂದಿದೆ ಅಂತ ಹೇಳ್ಕೊ ತಿಳ್ಕೊಳ್ಳೋಣ ಅಲ್ವಾ? ಅಷ್ಟೆ, ಇನ್ನೇನು ಮಾತಾಡೋಕೆ ಉಳ್ದಿಲ್ಲ, ಏನು ಏನೂ ಇಲ್ಲ. ಎಲ್ಲನೂ ಕ್ಲಿಯರಾಗಿ ಸಿನಿಮ್ಯಾಟಿಕ್ ಆಗಿ ಚೆನ್ನಾಗಿ ತೋರಿಸಿದಾರೆ ಆ ವಿಡಿಯೋನಲ್ಲಿ, ಆಯಿತಾ? ಆ ವಿಡಿಯೋ ನೋಡಿ.
ಆ ವಿಡಿಯೋದಲ್ಲಿ ತುಂಬಾ ಕ್ಲಿಯರ್ ಆಗಿದೆ ಅಷ್ಟೇ. ವಿವಾನ್ ಜಸ್ಟಿಸ್ ಸೌಜನ್ಯ ಅಕ್ಕ, ಮತ್ತು ಹುಟ್ಟಿ ಬನ್ನಿ ಅಂತ ಕೇಳ್ಕೊತೀನಿ. ನಿಮ್ಮಪ್ಪ ಅಮ್ಮಂಗೆ ನಿಮ್ಮನ್ನು ಕಳ್ಕೊಂಡಿರೋ ನೋವನ್ನು ಪದೇ ಪದೇ ಆ ನೋವು ಕಾಡ್ತಾ ಇದೆ. ಈಗಂತೂ ಈಗಂತೂ ಸುದ್ದಿ ಆದಾಗಿಂದ ಇನ್ನೂ ನೋವು ಕಾಡಿರುತ್ತೆ. ಆ ನೋವನ್ನು ಮರೆಯುವಂತಹ ಶಕ್ತಿ ಕೊಡೋ ಹಾಗಾಗಲಿ. ಇದಿಷ್ಟನ್ನು ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.